ಮೂಡಿಗೆರೆ ಮತ್ತು ಕಳಸ ತಾಲೂಕಿನ ಅಕ್ರಮ ಭೂ ಮಂಜೂರಾತಿ ಭೂಮಿಯನ್ನು ಸರ್ಕಾರ ವಶಪಡಿಸಿಕೊಂಡು ನಿವೇಶನ ರಹಿತರಿಗೆ ಮತ್ತು ಸ್ಮಶಾನಕ್ಕೆ ಮಂಜೂರು ಮಾಡಬೇಕೆಂದು ಹಾಗೂ ಇಲ್ಲಿಯ ದಲಿತರ ಭೂಮಿಯನ್ನು ಕಾನೂನು ಬಾಹಿರವಾಗಿ ಭೂ ಅಕ್ರಮ ಮಾಡಿ ನಿಯಮ ಉಲ್ಲಂಘಿಸಿ ಪರಭಾರೆ ಮಾಡಿರುವುದನ್ನು ಸಮಗ್ರ ತನಿಖೆಗೆ ಒತ್ತಾಯಿಸಿ ದಿನಾಂಕ 22-2-2024ರಿಂದ ಮೂಡಿಗೆರೆ ತಾಲೂಕು ಕಚೇರಿ ಎದುರು ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸ್ಥಳಕ್ಕೆ ನಿನ್ನೆ ನೂತನವಾಗಿ ಜಿಲ್ಲೆಗೆ ಬಂದಿರುವ ನೂತನ ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಭೇಟಿ ನೀಡಿ ಧರಣಿ ನಿರತರ
ನಾನು ಚಿಕ್ಕಮಗಳೂರು ಬಂದ ಮೇಲೆ 2 ತಿಂಗಳು ಅಷ್ಟೇ ಆಯಿತು. ಸೊ ಅದೇ ನೀವು ಏನು ಮನವಿ ಕೊಟ್ಟಿದ್ರ ಅದು ನಾನು ನೋಡ್ತೀನಿ ಆ್ಯಂಡ್ ನನ್ನ ಮೇಲಧಿಕಾರಿ ಗಮನಕ್ಕೆ ತರ್ತೀನಿ. ಸೊ ನನಗೆ ಏನು ಅನಿಸುತ್ತೆ, ಇದು ಇಲ್ಲಿಗಲ್ ಮಂಜೂರಾತಿ ಬಗ್ಗೆ ನೀವು ಏನು ಹೇಳಿದ್ರ ಅದು ಆಲ್ರೆಡಿ ರಿಪೋರ್ಟ್ ಸರ್ಕಾರಿಗೆ ಹೋಗಿದೆ. ಸೊ ಸರ್ಕಾರದಿಂದ ಇದು ನಿರ್ಧಾರ ಆಗಬೇಕು. ಸೊ ನಾನು ಕೂಡ ಮಾತಾಡ್ತೀನಿ. ನನ್ನಿಂದ ಏನು ಬರಿತೀವಿ ಸರ್ಕಾರಕ್ಕೆ ಕೂಡ, ಸೊ that ಏನು ಆಗಬೇಕು ಅದ್ರಗೋಸ್ಕರ. ಬಾಕಿ ಒತ್ತುವರಿ ಬಗ್ಗೆ ನೀವು ಏನು ಹೇಳಿದ್ರ ಅದು ನಾವು ತಹಸೀಲ್ದಾರ್ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಆ್ಯಂಡ್ ಅದು ಕಾನೂನು ಪ್ರಕಾರ ಏನಾಗಬೇಕು ಅದು ಆ್ಯಕ್ಷನ್ ತಗೊಳ್ತೀವಿ. ಬಾಕಿ ನಿಮ್ಮ ಮನವಿ ನೀವೇನು ಸಲ್ಲಿಸಿದ್ರ ಇದು ಮೇಲಧಿಕಾರಿ ಗಮನಕ್ಕೆ ನಾವು ತರ್ತೀವಿ. ಓಕೆನಾ?
ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.